ನೆಗೆಟಿವ್ ಆಗಿ ಮಾಡ್ತಾರೆ, ಅದು ಸಮಸ್ಯೆ ಆಗುತ್ತೆ.
ನೀವೇ ಇಲ್ಲ ಅಂದ್ರೆ
ಸರ್ ಹಂಗೆ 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 ಇಟ್ಕೊಳ್ಳಿ. ಹಾಂ, ಹಂಗೆ ಇಟ್ಕೊಳ್ಳಿ ಸರ್. ಹಾಂ, ಓಕೆ ಸರ್, ಕಟ್ ಮಾಡಿ ಸರ್, ಕಟ್ ಮಾಡಿ ಸರ್. ಸರ್ ಸರ್ ಮುಂದೆ ಬರಲಿ. ಅದು ಇಟ್ಕೊಳ್ಳೋಕ್ಕಿಲ್ಲ, ಒಂದು ನಿಮಿಷ.
ಬನ್ನಿ,
ಹಾಂ, okay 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 ready sir.
ಬನ್ನಿ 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 ಸಂಗೀತ.
ಹಾಂ, ರೆಡಿ ಸರ್. ಸರ್ ಹಂಗೆ ಇಟ್ಕೊಳ್ಳಿ ಸರ್.
ಇವೆಲ್ಲ ಗುರುಗಳ ಸಂಗೀತ ಸಂಶೋಧಕರು ಎಲ್ಲ ಸೀಕ್ರೆಟ್ಗಳಿಗೆ.
ಸೇರಿಕೊಂಡನು, ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕಟ್ಟು ಓಡಿ ಹೋದನು, ಕಾಣದಂತೆ ಮಾಯವಾದನು, ಕೈಲಾಸ ಸೇರಿಕೊಂಡನು.
ಸಿಂಗರ್ ಮತ್ತು ಮಹಾದೇವರು ಮಹೇಶ್ ಅವರು ಮ್ಯೂಸಿಕ್ ಡೈರೆಕ್ಟರ್. ಇವರಿಬ್ಬರು ಒಟ್ಟಾಗಿ ಒಂದು ಅದ್ಭುತ ಒಂದು ಜೋಡಿಯಾಗಿ ಇವತ್ತು ಈ ಸಂಸ್ಥೆನ ನಡೆಸಲಿಕ್ಕೆ ಮುಂದೆ ಬಂದಿದ್ದಾರೆ. ಪ್ರಿಯದರ್ಶಿನಿಯವರು ನನಗೆ ಹಲವಾರು ವರ್ಷದಿಂದ ಪರಿಚಯ. ನಾನು ಉನ್ನತ ಶಿಕ್ಷಣ ಸಚಿವನಾಗಿರ್ಬೇಕಾದ್ರೆ ಏನೊಂದು ಪ್ರೋ ಚಾನ್ಸಲರ್ ಆಗಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಘಟಿಕೋತ್ಸವದ ಸಂದರ್ಭದಲ್ಲಿ ಅವ್ರಿಗೆ ಡಾಕ್ಟ್ರೇಟ್ ಪ್ರದಾನವನ್ನು, ಪಿ ಎಚ್ ಡಿ ಪ್ರದಾನವನ್ನು ಮಾಡುವಂಥ ಭಾಗ್ಯ ನಂದಾಗಿತ್ತು. ನಾನು ಕೇಳ್ಪಟ್ಟೆ, ಪ್ಲೇಬ್ಯಾಕ್ ಸಿಂಗರ್ನಲ್ಲಿ ಪ್ರಥಮ ವ್ಯಕ್ತಿ ಡಾಕ್ಟ್ರೇಟನ್ನು ಪಡೆದಿರೋದು, ಪಿ ಎಚ್ ಡಿಯನ್ನು ಮಾಡಿ ಒಬ್ಬರು ಪ್ಲೇಬ್ಯಾಕ್ ಸಿಂಗರ್ ಆಗಿ ಡಾಕ್ಟ್ರೇಟನ್ನು ಪಡೆದಿರೋದು ನಿಜಕ್ಕೂ ಒಂದು ಒಳ್ಳೆಯ ಸಾಧನೆ. ಕೇವಲ ತಮ್ಮ ಸಾಧನೆ ತಮಗೆ ಸೀಮಿತವಾಗಿ ಇಟ್ಕೊಳ್ಳದೆ ಒಂದು ಮ್ಯೂಸಿಕ್ ಕ್ಷೇತ್ರದಲ್ಲಿ, ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಬೇಕು, ತಮ್ಮ ಕೊಡುಗೆಯನ್ನು ಕೊಡಬೇಕು ಅನ್ನುವಂಥ ಏಕೈಕ ದೃಷ್ಟಿಯಲ್ಲಿ ಇವತ್ತು ಪ್ರಿಸಮ್ ಸಂಸ್ಥೆ ಪ್ರಿಯದರ್ಶಿನಿ ಸ್ಕೂಲ್ ಆಫ್ ಮ್ಯೂಸಿಕ್ಕನ್ನು ಸ್ಥಾಪನೆ ಆಗ್ತಿದೆ, ಇವತ್ತು ಲೋಕಾರ್ಪಣೆ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರೆಲ್ಲ ಹಿತೈಷಿಗಳು, ಎಲ್ಲ ಹಿರಿಯರು ಎಲ್ಲ ಬಂದಿದ್ದಾರೆ. ನಮ್ಮ ಮೈಸೂರು ಯೂನಿವರ್ಸಿಟಿಯ ಡೀನ್ ಅವರಿದ್ದಾರೆ, ನಮ್ಮ ಹಳೆ ನಮ್ಮ ಬ್ಯಾಂಗ್ಳೂರು ಸಿಟಿ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಗಿದ್ದಂಥ ಡಾಕ್ಟರ್ ಗಾಂಧಿಯವರು ಸಹ ಇವತ್ತು ಬಂದಿದ್ದಾರೆ. ಮತ್ತು ಎಲ್ಲ ಹಲವಾರು ವ್ಯಕ್ತಿಗಳು, ಗಣ್ಯಮಾನ್ಯರು ಎಲ್ಲರೂ ಬಂದಿದ್ದಾರೆ. ಇವತ್ತು ಸಂಗೀತ ಅನ್ನೋಂಥದ್ದು ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ ಎಲ್ಲವನ್ನೂ ಪ್ರತಿನಿಧಿಸುತ್ತೆ. ಅದರಲ್ಲೂ ವೈಜ್ಞಾನಿಕವಾಗಿ ನಾವು ನೋಡಿದಾಗ ಇವತ್ತು ಸಂಗೀತ ಚಿಕಿತ್ಸೆಗೂ ಸಹ, ಯಾವುದೇ ಮನುಷ್ಯನಿಗೆ ಕಾಯಿಲೆಗೂ ಚಿಕಿತ್ಸೆ ಕೊಡಲಿಕ್ಕೆ ಸಂಗೀತದ ಮೂಲಕ ಸಾಧ್ಯವಾಗುತ್ತೆ. ಸಂಗೀತದ ಶಕ್ತಿ, ಅದ್ಭುತ ಶಕ್ತಿ ಇದೆ ಸಂಗೀತದಲ್ಲಿ. ಮತ್ತು ಇಡೀ ಮೆದುಳಿನ ಎಲ್ಲ ಭಾಗಗಳು ಏನು ಒಂದು ಆಕ್ಟಿವೇಟ್ ಮಾಡಿ ಒಂದು ಬಹಳ ಉತ್ತಮವಾಗಿ ಪರ್ಫಾರ್ಮ್ ಮಾಡಬೇಕು, ಎಲ್ಲ ಬ್ರೈನಿನ ಎಲ್ಲ ಭಾಗಗಳು ಆಕ್ಟಿವೇಟ್ ಆಗಬೇಕು ಅಂದರೆ ಅದು ಮ್ಯೂಸಿಕ್ಕಿನ ಮೂಲಕ ಸಾಧ್ಯವಿದೆ. ಇವತ್ತು ಮ್ಯೂಸಿಕ್ ಕೇಳಿಸ್ಕೊಂಡು ಅನಸ್ತೀಶಿಯಾ ಇಲ್ಲದೇ ಆಪರೇಷನ್ ಮಾಡ್ಲಿಕ್ಕೆ ಸಾಧ್ಯವಿದೆ ಅನ್ನುವಂಥದ್ದು ಇವತ್ತು ಮಾಡಿ ತೋರಿಸಿರುವಂಥದ್ದಿದೆ, ಇವತ್ತು ಅಳವಡಿಸ್ಕೊಳ್ತಾ ಇರುವಂಥದ್ದಿದೆ. ಇವತ್ತು ಸಂಗೀತ ಎಲ್ಲ ಸುಖಕ್ಕಾಗಲಿ ದುಃಖಕ್ಕಾಗಲಿ, ದುಃಖವನ್ನು ದೂರ ಮಾಡಲಿಕ್ಕೆ, ನಮ್ಮ ಕಷ್ಟಗಳನ್ನು ದೂರ ಮಾಡಲಿಕ್ಕೆ ಸಂಗೀತಕ್ಕೆ ಅದ್ಭುತ ಶಕ್ತಿ ಇದೆ. ನಾವು ಇವತ್ತು ಸಂತೋಷನ ಆಚರಿಸೋದಿಲ್ಲ ಸಂಗೀತದ ಮೂಲಕ, ಮತ್ತು ನಮಗೆ ಒಳ್ಳೆ ವ್ಯಕ್ತಿತ್ವ ಬೆಳೆಸ್ಕೋಬೇಕು ಅಂದ್ರೂ ಸಂಗೀತದ ಮೂಲಕ. ಹಾಗಾಗಿ ಪ್ರಿಯದರ್ಶಿನಿ ಸ್ಕೂಲ್ ಆಫ್ ಮ್ಯೂಸಿಕ್ನಲ್ಲಿ ಇವತ್ತು ಪ್ರತಿಯೊಬ್ಬ ವ್ಯಕ್ತಿನೂ ಸಂಗೀತ ಕ್ಷೇತ್ರದಲ್ಲಿ ಸಂಗೀತವನ್ನು ಕಲೀಲಿಕ್ಕೆ ಬೇಕಾಗಿರುವಂಥ ಒಂದು ಮೂಲಭೂತ ಸೌಕರ್ಯ ಇಲ್ಲಿ ಕ್ಲಾಸ್ ರೂಮ್ಸ್, ಕ್ಲಾಸ್ ರೂಮ್ನಲ್ಲಿ ಇವತ್ತು diploma program, certificate program, distance program ಎಲ್ಲವನ್ನು ಆಫರ್ ಮಾಡಲಿಕ್ಕೂ ಒಂದು ಮೂಲಭೂತ ಸೌಕರ್ಯವನ್ನು ಮಾಡಿಕೊಂಡಿದ್ದಾರೆ. ಮತ್ತು ಬೇಕಾಗಿರುವಂಥ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ನು ಸಹ ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ ಮತ್ತು ಒಳ್ಳೆ ಸ್ಟುಡಿಯೋ ಮಾಡಿದ್ದಾರೆ. ಮ್ಯೂಸಿಕ್ ರೆಕಾರ್ಡ್ ಮಾಡಲಿಕ್ಕೆ ಒಂದು ಸ್ಟುಡಿಯೋನು ಭಾಳ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪರಿಪೂರ್ಣವಾಗಿ ಈ ಒಂದು ಕ್ಷೇತ್ರದಲ್ಲಿ ಭಾಳ ಉತ್ತಮವಾಗಿ ತಮ್ಮ ವೃತ್ತಿಯನ್ನು ಮಾಡಲಿಕ್ಕೆ, ವೃತ್ತಿಯನ್ನು ಸೇವೆಯನ್ನು ಕೊಡಲಿಕ್ಕಾಗಿ ರೂಪಿಸಿರುವಂಥ ಇಂಥ ಅದ್ಭುತ ಸಂಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ನಾಡಿನ ಸಮಸ್ತ ಜನತೆಯ ಪರವಾಗಿ, ಆ ಸಂಗೀತ ಕಲಾಭಿಮಾನಿಗಳ, ಸಂಗೀತ ಪ್ರೇಮಿಗಳ ಪರವಾಗಿ ನಾನು ಪ್ರಿಸಮ್ ಸಂಸ್ಥೆಗೆ ನಾನು ಹೃದಯಪೂರ್ವಕವಾಗಿ ಶುಭಾಶಯನ ಕೋರ್ತೀನಿ. ಹಾಗೆ ಅಧ್ಯಕ್ಷರಿರುವಂಥ ಸನ್ಮಾನ್ಯ ರಾಮ್ ಅವ್ರಿಗೂ ನಾನು ಶುಭಾಶಯ ಕೋರ್ತೀನಿ. ಹಾಗೂ ಪ್ರಿಯದರ್ಶಿನಿ ಮತ್ತು ಮಹೇಶ್ ಅವರಿಗೆ ಮತ್ತು ಅವ್ರ ತ ಎಲ್ಲ ತಂದೆ ತಾಯಿಯರು ಎಲ್ಲರೂ ಬಂದಿದ್ದಾರೆ, ಅವರಿಗೆ ಶುಭ ಕೋರ್ಲಿಕ್ಕೆ. ನಿಮಗೆ ಒಳ್ಳೇದಾಗಲಿ. ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಪ್ಲೇಬ್ಯಾಕ್ ಸಿಂಗರ್ ನಿಮ್ಮಂಗೆ ನೂರಾರು ಜನನ ತಯಾರು ಮಾಡಿದ್ದ ಶುಭಾಶಯನ್ನು ಕೋರ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ಮತ್ತು ಹಾಗೆ P M audio, P M audio and entertainment ಆ ಸಂಸ್ಥೆನೂ ಇವತ್ತು ಸ್ಥಾಪನೆಯಾಗಿ ಪ್ರಾರಂಭ ಆಗ್ತಿದೆ. ಹಾಗಾಗಿ ಎರಡು ಸಂಸ್ಥೆಗಳು ಒಟ್ಟಾಗಿ ಇವತ್ತು ಸ್ಥಾಪನೆಯಾಗಿ ಪ್ರಾರಂಭ ಆಗ್ತಿರುವಂಥದ್ದು ನಿಜಕ್ಕೂ ನಮಗೆಲ್ಲರಿಗೂ ಆ ಸಂತೋಷದ ವಿಚಾರ. ಸಂಗೀತಕ್ಕೆ ಅದಕ್ಕೇನು ಬೌಂಡ್ರೀಸೇ ಇಲ್ಲ. ಇಡೀ ವಿಶ್ವಕ್ಕೆ ಭಾಷೆ ಇಲ್ಲ, ಸಂಗೀತಕ್ಕೆ ಭಾಷೆ ಇಲ್ಲ. ಸಂಗೀತ ಎಲ್ಲ ನಾಡಿನ ಎಲ್ಲ ಜನರೂ, ಬೇರೆ ಬೇರೆ ಎಲ್ಲ ಭಾಷಿಕರು, ಯಾವ ಭಾಷೆ ಆಗಿದ್ರೂ ಸಹ ಸಂಗೀತವನ್ನು ಪ್ರೀತಿಸಲಿಕ್ಕೆ, ಕೇಳಿಸ್ಕೊಳ್ಳಿಕ್ಕೆ ಯಾವುದು ಮಿತಿ ಮತ್ತು ಗಡಿ ಇಲ್ಲ, ಅದಕ್ಕೆ ಯಾವುದು ಬೌಂಡ್ರಿ ಇಲ್ಲ. ಹಾಗಾಗಿ ನಾನು ಮಹೇಶ್ ಅವರು ಮತ್ತು ಪ್ರಿಯದರ್ಶಿನಿ ಅವರಿಗೆ, ಪಿ ಎಮ್ ಅಂದರೆ ಪ್ರಿಯದರ್ಶಿನಿ ಮಹೇಶ್ ಆಡಿಯೋ ಮತ್ತು ಎಂಟರ್ಟೈನ್ಮೆಂಟ್ ಒಳ್ಳೆ ಸಂಸ್ಥೆ ಒಟ್ಟು ನಾವೆಲ್ಲರೂ ಅವ್ರಿಗೆ ಶುಭ ಕೋರ್ಲಿಕ್ಕೆ ಬಂದಿದ್ದೀವಿ. ಮತ್ತೊಮ್ಮೆ best wishes.
Thank you sir. And last year sir ಕೈಯಿಂದ ನಮ್ಮ ಪಿ ಎಮ್ ಆಡಿಯೋಸ್ನಲ್ಲಿ ಒಂದು ಮೀರಾದೊಂದು ಪ್ರಾಜೆಕ್ಟ್ನ ಮಾಡಿ ರಿಲೀಸ್ ಮಾಡಿದ್ವಿ.
ಹಾಂ,
ಅಂದರೆ ಅದು ಅಮೆರಿಕಾದೊಂದು ಪ್ರಾಜೆಕ್ಟ್ ಆಗಿತ್ತು. ಅದನ್ನ ಸರ್ ಕೈಯಲ್ಲಿ ನಾವು ರಿಲೀಸ್ ಮಾಡಿಸಿದ್ವಿ. ಅಂಡ್ ಅದಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂತು. ಆ, ಅದೇ ಅವರ ಒಂದು ಕೈ ಗುಣ ಅಂಡ್ ಅವರ ಒಂದು ಪಾಸಿಟಿವ್ ಎನರ್ಜಿ ನಮಗೆ ತುಂಬ ಒಂದು ಮೋಟಿವೇಶನ್ ಕೊಡುತ್ತೆ. ಅವ್ರ ಅವ್ರನ್ನ ನೋಡಿದ್ರೆ ಅವ್ರು ಮಾಡೋ ಕೆಲಸ, ಆ ಎನರ್ಜಿನೇ ನಮಗೆ ಸ್ಫೂರ್ತಿ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ.
ಆ ಒಂದು ಇನ್ಸ್ಪಿರೇಷನ್ ಇಂದಾನೆ
ಅಂಡ್ ಆ ಒಂದು ಡೈನಾಮಿಕ್ ಆಗಿ, ಸಿಸ್ಟಮೆಟಿಕ್ ಆಗಿ ಕೆಲಸ ಮಾಡುವಂಥದ್ದು ನಾವು ಅವರಿಂದ ಕಲಿತಾ ಇದ್ದೀವಿ. ಸೊ ಇನ್ನು ನಾವು ಎತ್ತರಕ್ಕೆ ಬೆಳಿಬೇಕು.
ನೀವು ಇವತ್ತು ಅವ್ರು ಬಂದಿರೋದು ಬಹಳ ಖುಷಿ ಆಗ್ತಾ ಇದೆ.
ಇವತ್ತು ಬಂದಿರೋದು ನಮಗೆ ತುಂಬಾ ಸಂತೋಷ.
ಅವ್ರ ಬ್ಲೆಸ್ಸಿಂಗ್ಸ್ ಪ್ರಿಸಮ್ಗೆ ಸಿಕ್ಕಿರೋದು ಬಹಳ ಖುಷಿ ಆಯ್ತು.
ಅಂಡ್ ಇದು ನಮ್ಮ ಪ್ರಿಸಮ್ ಸಂಸ್ಥೆ ರೆಕಾರ್ಡಿಂಗ್ ಸ್ಟುಡಿಯೋ ಹತ್ತು ವರ್ಷ ಕಂಪ್ಲೀಟ್ ಆಗಿ ಈಗ ಈಗ ಹೊಸ ಬಿಲ್ಡಿಂಗ್, ಈ ಬಿಲ್ಡಿಂಗ್ ಬಂದಿದ್ದೀವಿ. ಮುಂಚೆ ರಾಮಯ್ಯ ಯೂನಿವರ್ಸಿಟಿ ಒಳಗಡೆ ಇತ್ತು, ಈಗ ಇದು ಹೊಸ ಬಿಲ್ಡಿಂಗ್. ಒಂದೇ ಇದರಲ್ಲಿ ಎಲ್ಲಾನು ತಂದು ಇದ್ದೀವಿ.
ಟೂ ತೌಸಂಡ್ ಫೋರ್ಟೀನಲ್ಲಿ ನಮ್ಮ ಅಪ್ಪ ರಾಮ್ ಅವರು ಇದನ್ನ ಫೌಂಡ್ ಮಾಡಿರೋದು.
ರಾಮ್ ಅವರು ಅದನ್ನ ಸ್ಟಾರ್ಟ್ ಮಾಡಿದ್ರು.
ನಾನು ಹಿಂದಕ್ಕೆ ಒಂದ್ಸಲ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸ್ಟುಡಿಯೋ ಹೋದಾಗ ಒಂದು ದೊಡ್ಡದೊಂದು ಫೋಟೋ ಹಾಕಿದ್ದೆ. ಅದು ಏನಂದ್ರೆ ಮೊಹಮ್ಮದ್ ರಫಿ ಅವ್ರದ್ದೇ. ಮೊಹಮ್ಮದ್ ರಫಿ ಅವ್ರನ್ನ ತುಂಬಾ ಇಷ್ಟಪಡ್ತಿದ್ರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಅದೇ ತರ ನೆನಪಾಗಿ ನಾನು ಇವತ್ತು ಅದೇ ದಿವಸ ತರ್ಟಿ ಫಸ್ಟ್ ಜುಲೈ.
ನನ್ನ favourite, one of favourite ಎಲ್ಲರೂ ಆಲ್.
Yes.
ಸರ್, ಇದೊಂದು ಜೆಮ್ಸ್ ಟ್ರೀ ಅಂತೆ. ಸ್ಟೋನ್, ರಿಯಲ್ ಸ್ಟೋನ್ ಜೆಮ್ಸ್ ಅಂತೆ.
ಇಲ್ಲ ಇಲ್ಲ ಸರ್, ಸರ್ ಇಲ್ಲ ಸರ್.
ಸೊ ಏಳು ಚಕ್ರ.
Be seated, be seated, sir. No
Sir sir.
sir.
Hi, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಪ್ರಿಯದರ್ಶಿನಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹಾಗೂ ಮಹೇಶ್ ಅವ್ರಿಗೆ. ಆ, ನನ್ನ ಒಂದು ಸಿನಿಮಾ ಖಡಕ್ ಸಿನಿಮಾದ ಒಂದು ಹಾಡನ್ನು ಹಾಡಿದ್ದಾರೆ. ಸೊ ಅವಾಗಿಂದ ಅವ್ರಿಗೆ ಪರಿಚಯ. ಆ್ಯಂಡ್ ನನಗೆ ತಿಳ್ಪಟ್ಟಂಗೆ ಒಂದು ವೆರಿ ಪ್ಯಾಷನೆಟ್ ಪರ್ಸನ್, ಮ್ಯೂಸಿಕ್ ಅಂದರೆ ತುಂಬ ಒಂದು ಪ್ಯಾಷನ್ ಇಟ್ಕೊಂಡು ಆ, ಬಂದಿರುವಂಥ ಒಂದು ವ್ಯಕ್ತಿ. ಆ್ಯಂಡ್ ಮಹೇಶ್ ಅವರು ಅಷ್ಟೇ. ಸೊ ಅವ್ರ ಕಪಲ್ ಆಫ್ ಶೋಸ್ ನಾನು ನೋಡ್ತಾ ಇದ್ದೆ ಚಾನಲ್ಸಲ್ಲಿ. ಸೊ ಅವ್ರು ಹಾಡೋದು ನಮಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಒಂದು ಒಳ್ಳೆ ಹಾಡುಗಾರ ಬೇಕಂದಾಗ we think of her. And definitely ನನ್ನ ಮುಂದಿನ ಸಿನಿಮಾಗೆ ನಾವು ಯಾವಾಗಲೂ ಪ್ಲ್ಯಾನ್ ಮಾಡ್ತಾ ಇರ್ತೀನಿ, ಒಂದು ಒಳ್ಳೆ ಸಿನಿಮಾ ಬಂದಾಗ ಖಂಡಿತ ನಮ್ಮ ಸಿನಿಮಾಗೆ ನೀವು ಹಾಡಬೇಕಂತ. ಸೊ I think ಒಂದೊಂದು ಹೆಜ್ಜೆನೂ I think she is very very focused and planning big big things in life. So ಇದನ್ನ ನೋಡಿದಾಗ ಪ್ರಿಸಮ್ ಇಂಟರ್ನ್ಯಾಷನಲ್ ಸ್ಕೂಲ್ ಆಫ್ ಮ್ಯೂಸಿಕ್ ಅವರು ಮಾಡಿದ್ದಾರೆ. So wishing them all the very best. ಎಲ್ಲ ಒಳ್ಳೆಯದಾಗಲಿ. ಫ್ರಮ್ ಪಾಸ್ಟ್ ಟೆನ್ ಇಯರ್ಸ್ ಸತತವಾಗಿ ಒಂದು ಪ್ರಯತ್ನ ಒಂದು ನಡೀತಾ ನಡೀತಾ ಬಂದಿದೆ ಈ ಸ್ಕೂಲ್. ಸೊ ನಾವು ಇವಾಗ ಒಂದು ಬಿಗ್ ಸ್ಟೇಜಿಗೆ ಹೋಗಿದ್ದಾರೆ ಆ್ಯಂಡ್ ಅದೇ ಒಂದು ಅದ್ಭುತವಾದ ಒಂದು ಸ್ಟುಡಿಯೋನು ಮಾಡಿದ್ದಾರೆ. ಸೊ ವಿಶಿಂಗ್ ಅವ್ರು ಆಲ್ the very best. ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಬರೀ ಕನ್ನಡ ಚಿತ್ರರಂಗದಲ್ಲ, ಎಲ್ಲ ಕಡೆ ನಿಮ್ದೊಂದು ಹಾಡು, ನಿಮ್ದೊಂದು ದನಿ ಬರಲಿ. And international school of music ಅಂದಾಗ I think it's a big achievement. ಯಾಕಂದರೆ ಒಂದು ಟ್ರೈನ್ ಮಾಡೋದಿದೆಯಲ್ಲ, ಒಂದು ಯಂಗ್ಸ್ಟರ್ಸ್ ಆಗಿರ್ಬೋದು ಆ್ಯಂಡ್ ನಿಮ್ಮ ಎಕ್ಸ್ಪೀರಿಯನ್ಸ್ನ ಅವ್ರ ಜೊತೆ ಶೇರ್ ಮಾಡೋದಾಗಿರ್ಬೋದು, I think ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮು ಪ್ರತಿಯೊಬ್ಬರಿಗೂ. So I think you taken a great initiative, both of you. So ಎಲ್ಲ ಒಳ್ಳೇದಾಗಲಿ ಆ್ಯಂಡ್ ನಿಮ್ಮ support.
Prism Recording Studios.
And Prism recording studios ಅಲ್ಲ, ಪ್ರಿಸಮ್ ರೆಕಾರ್ಡಿಂಗ್ ಸ್ಟುಡಿಯೋಸು. ಸೊ ಒಂದು ಮ್ಯೂಸಿಕ್ ಅಂತ ಒಂದು ಪ್ಯಾಷನ್ ಬಂದಾಗ I think ಎಲ್ಲ ಒಂದೇ ರೂಫಲ್ಲಿ ಇರ್ಬೇಕು ಅಂದ್ಬಿಟ್ಟು I think she's open this studio, ಒಂದು ರೆಕಾರ್ಡಿಂಗ್ ಸ್ಟುಡಿಯೋನ ಓಪನ್ ಮಾಡಿ. So I think here it's going to be complete ಒಂದು cinema song recording. And so wishing her all the best. And I think ಆ ಸಿನಿಮಾ ಹಾಡುಗಳೆಲ್ಲ ಇಲ್ಲಿ ರೆಕಾರ್ಡಿಂಗ್ ಶುರು ಆಗುತ್ತೆ. ಸೊ ನಿಮ್ಮ
ಅಂಡ್ ನಿಮ್ಮ ಮೂವಿದು we did all Kadak full we did.
ಹೌದಾ? Okay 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 nice. ಹೌದಾ, ಇಲ್ಲೇನು ಮಾಡಿರೋದಾ?
Yes yes the old premises.
Nice nice. So ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ಆ್ಯಂಡ್ ಸಪೋರ್ಟ್ ಇರಲಿ. I think all directors, producers, ಏನಾದರೂ ನಿಮ್ಗೊಂದು ಒಂದು ಇದಿದ್ರೆ I think you can reach out to them.
Yes.
And I think ಯಾಕೆ ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಪ್ಯಾಷನ್ ಇದೆ ಅವ್ರಿಗೆ ಮ್ಯೂಸಿಕ್ ಬಗ್ಗೆ. ಸೊ ಇದು ತೋರಿಸ್ತಾ ಇದೆ. ಒಂದು ಸ್ಟುಡಿಯೋ ಅಂತ ಓಪನ್ ಮಾಡಿದೆ, ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಓಪನ್ ಮಾಡಿ, not a small thing. So ಇವತ್ತು ರೀಸೆಂಟಾಗಿ ನಾವು ಮಾತಾಡಿದಾಗ I think she's only ಇದ್ರ ಬಗ್ಗೆನೇ ಒಂದು ಯೋಚನೆ ಇತ್ತು, ನಮ್ಮ ಮ್ಯೂಸಿಕ್ ಸ್ಕೂಲ್ ಬಗ್ಗೆ, I mean ಇದ್ರ ಬಗ್ಗೆ, ಸ್ಟುಡಿಯೋ ಬಗ್ಗೆ. ಸೊ ಆಲ್ the best, ಎಲ್ಲ ಒಳ್ಳೇದಾಗಲಿ and to the entire team. Thank you. Yeah yeah okay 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 Ram sir ಅವ್ರ ತಂದೆಯವರು is the founder of this this Prism, founder of Prism.
And ಅಪ್ಪ ಅಪ್ಪ is the founder, no? Ram. Prism.
So ಅವ್ರಿಗೂ ಅಷ್ಟೇ I think ಒಂದು ಒಂದು ಮ್ಯೂಸಿಕಲ್ ಬ್ಯಾಕ್ಗ್ರೌಂಡು, ಒಂದು ಪ್ಯಾಷನ್ ಇರೋಂಥವ್ರ ಒಂದು ವ್ಯಕ್ತಿ. ಸೊ ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಅಮ್ಮನೂ ಅಷ್ಟೇ. I think ನನ್ನ ಪ್ರತಿಯೊಂದೂ ಇದು ಸುಮತಿ ಅಮ್ಮ ಅವರು, I think ನನ್ನ ಪ್ರತಿಯೊಂದು ವೆಂಚರು ರಿಲೀಸ್ ಆದಾಗ, ಸಿನಿಮಾ ರಿಲೀಸ್ ಆದಾಗ ಅಥವಾ ಯಾವುದಾದ್ರೂ ಒಂದು ಹೊಸ ಸಿನಿಮಾ ಸೆಟ್ ಏರಿದಾಗ ಪರ್ಸ್ನಲಾಗಿ ಫೋನ್ ಮಾಡಿ ಇಲ್ಲ ಮೆಸೇಜ್ ಮಾಡಿ ಹೇಳ್ತಾ ಇದ್ರು, ಒಳ್ಳೇದಾಗಲಿ, all the best, God bless ಅಂತ. I think ಅವ್ರ ಆಶೀರ್ವಾದ ಎಲ್ಲ ಸದಾ ನನ್ನ ಮೇಲೆ ಇರಬೇಕು. And wishing them also all the very best. Thank you.
So ನಾನು ಡಾಕ್ಟರ್ ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪ್ರಿಯದರ್ಶಿನಿ, ಹಿನ್ನೆಲೆ ಗಾಯಕಿ. ಆ, ಇವತ್ತು Prism Foundation International School of Music and Arts ಮತ್ತು Prism Recording Studios and P M Audios and Entertainments ಮೂರು ಸಂಸ್ಥೆ ಒಂದೇ ಜಾಗದಲ್ಲಿ ಹೊಸ ಪ್ರೆಮಿಸಸ್ಗೆ ನಾವು ಇವತ್ತು ಇನಾಗ್ರೇಟ್ ಮಾಡಿದ್ದೀವಿ. So doctor C N Ashwath Narayan sir ಬಂದು ಇನಾಗ್ರೇಟ್ ಮಾಡಿ ಜಸ್ಟ್ ಈಗ ಇನಾಗ್ರೇಷನ್ ಆಯಿತು. ಆ್ಯಂಡ್ ನಾನು, ಆ, ಮಹೇಶ್ ಅವರು ಇಬ್ಬರು ಬಿಸ್ನೆಸ್ ಪಾರ್ಟ್ನರ್ಸ್ ಇದ್ದಲ್ಲಿ. ಸೊ ನಾವಿಬ್ಬರು ಈ ಸಂಸ್ಥೆನ ಹತ್ತು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸೊ ನಮ್ಮ ಅಪ್ಪ ರಾಮ್ ಅವರು, ಹೀಸ್ ಅ ಕೆಮಿಕಲ್ ಇಂಜಿನಿಯರ್, ಆದರೂ ಮ್ಯೂಸಿಕಲ್ಲಿ ಅಷ್ಟು ಒಂದು ಪ್ಯಾಷನ್. ಸೊ ಒಂದು ಏನೋ ಅವ್ರದ್ದು ವಿಷನ್ ಏನಿತ್ತು ಅಂದರೆ ಮ್ಯೂಸಿಕ್ ಎಜುಕೇಷನ್ ಮ್ಯೂಸಿಕ್ ಆಸ್ಪಿರೆಂಟ್ಸ್ಗೆ ಕೊಡಬೇಕು ಅಂತ ಒಂದು ಸಂಸ್ಥೆನ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ರೆಕಾರ್ಡಿಂಗ್ ಸ್ಟುಡಿಯೋಸಲ್ಲಿ film quality recording for film industry professional ಮತ್ತು ಇಂಡಿವಿಜುವಲ್ಸ್ ಎಲ್ಲರಿಗೂ ಇದು ಬಂದು ರೀಚ್ ಆಗಬೇಕು ಅಂತ ಅವ್ರದ್ದೊಂದು ಕನಸಿತ್ತು. ಸೊ ನಾವು ಸಿಂಗಪೂರಿಂದ ಬರುವಾಗನೇ ಈ ಕನಸು ನಮ್ಮ ಹತ್ರ ಇತ್ತು. ಇಲ್ಲಿ ಬಂದ ಮೇಲೆ ಈ ಒಂದು ಕನಸು ನನಸಾಯಿತು. ರಾಮಯ್ಯ ಯೂನಿವರ್ಸಿಟಿ ಕ್ಯಾಂಪಸ್ ಒಳಗೆ ನಮ್ಮದು ಟೂ ತೌಸಂಡ್ ಫೋರ್ಟೀನಲ್ಲಿ ನಮ್ಮ ಅಪ್ಪ ಅವರು ಇದನ್ನು ಫೌಂಡ್ ಮಾಡಿದ್ರು. ಸೊ ನಾವಿಬ್ಬರು ಅವಾಗಿಂದನೂ ಈ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪಿ ಎಮ್ ಆಡಿಯೋಸ್ ಎಂಟರ್ಟೈನ್ಮೆಂಟ್ಸು ಹಾಗೆ ಮಹೇಶ್ ಅವರು ಅದಕ್ಕೆ ಫೌಂಡರ್. ಸೊ ಅವರು ಆ ಒಂದು ಏನು ಒಳ್ಳೆ best content, best movie distribution ಎಲ್ಲನೂ ಈ ಒಂದು ಸಂಸ್ಥೆಯಲ್ಲಿ ಇದೆ. ಆ್ಯಂಡ್ ಸೊ ಈ ಒಂದು ಆ್ಯಂಡ್ ನಮ್ಮದು ಮೇಯ್ನಾಗಿ ಪಾಪ್ಯುಲರ್ ಮ್ಯೂಸಿಕ್ ಅಂತ ನಾವು ಒಂದು ಫಿಲ್ಮ್ ಮ್ಯೂಸಿಕ್ಗೆ ಸ್ಟ್ರಕ್ಚರ್ಡ್ ಸಿಲೆಬಸ್ ನಾವು ಬಂದು ಮಾಡಿದ್ದೀವಿ. ಯಾರೂ ಮಾಡಿಲ್ಲ. Prism Foundation is the first in the country ಈ ಒಂದು ಸಿಲೆಬಸ್ನ ಮಾಡಿ ಗ್ರೇಡ್ ವೈಸ್ ಮಾಡಿ ಅದನ್ನು ನಾವು film music professional and playback training ಸ್ಟೂಡೆಂಟ್ಸ್ಗೆ ನಾವು ಕೊಡ್ತಾ ಇದ್ದೀವಿ ಫ್ರಮ್ ಪಾಸ್ಟ್ ಟೆನ್ ಇಯರ್ಸ್. ನಮ್ಮದು ಓಪನ್ ಎಲೆಕ್ಟಿವ್ ಆಗಿನೂ ರಾಮಯ್ಯ ಯೂನಿವರ್ಸಿಟಿಯಲ್ಲಿ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ಗೂ ನಾವು ಆಫರ್ ಮಾಡ್ತಾ ಇದ್ದೀವಿ. ಸೊ ಆ್ಯಂಡ್ ಸೊ ಇವತ್ತು ಹೊಸ ಪ್ರೆಮಿಸಸ್ಗೆ ಬಂದಿದ್ದೀವಿ. I I hope ಇಲ್ಲಿ ಇಲ್ಲಿಂದ ಇನ್ನೂ ಜಾಸ್ತಿ ಮ್ಯೂಸಿಕ್ ನಾವು ಎಲ್ಲರಿಗೂ you know we can cater to everybody ಅಂತ ನನಗೆ ಅನಿಸುತ್ತೆ. Thank you so much. Supportive person, ತುಂಬಾ ಒಂದು ಸಪೋರ್ಟ್ ಆ್ಯಂಡ್ ಆಲ್ಸೋ ಇನ್ಸ್ಪಿರೇಷನ್ ತುಂಬ. ಅವರು ಎಲ್ಲ ಮಾಡ್ತಾರೆ, ಎಲ್ಲ almost all the cinemas, all the characters he has done and everywhere he puts in hard work. So ಇವತ್ತು ಅವ್ರು ಬಂದು ನಮಗೆ ವಿಶ್ ಮಾಡಿರೋದು ಭಾಳ ಖುಷಿ ಆಯಿತು. ಸೊ thank you ಧರ್ಮ.
ಎಲ್ಲರಿಗೂ ನಮಸ್ಕಾರ. ನಾನು ಮಹೇಶ್ ಮಹಾದೇವ್. ಆ, ಪ್ರಿಯದರ್ಶಿನಿ ಹೇಳಿದ ಹಾಗೆ ನಾವು ಟೂ ತೌಸಂಡ್ ಫೋರ್ಟೀನಲ್ಲಿ ಈ ಒಂದು ಪ್ರಿಸಮ್ ರೆಕಾರ್ಡಿಂಗ್ ಸ್ಟುಡಿಯೋ, ಅದೇ ರೀತಿ ಪ್ರಿಸಮ್ ಫೌಂಡೇಶನ್ ಮ್ಯೂಸಿಕ್ ಸ್ಕೂಲ್ನ ನಾವು ಪ್ರಾರಂಭ ಮಾಡಿದ್ವಿ. ಆ, ನಮ್ಮ ಚೇರ್ಮನ್ ರಾಮ್ ಸರ್ ಅವರ ಒಂದು ಆಸೆ ಆಗಿತ್ತು ಅದನ್ನು ಒಂದು ಮಾಡಬೇಕು ಅಂತ. ಸೊ ಆವಾಗಿಂದನೂ ನಾವು ಆ, ಈ ಸಂಸ್ಥೆನ ನಡೆಸ್ಕೊಂಡು ಬರ್ತಾ ಇದ್ದೀವಿ. And P M Audios and Entertainments ಅದಾದಮೇಲೆ ಒಂದು ಸ್ವಲ್ಪ ಒಂದು ಆರು ತಿಂಗಳ ಗ್ಯಾಪಲ್ಲಿ ನಾನು ಅದನ್ನು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಏನಂದರೆ, ಒಂದು ಹೊಸದಾಗಿ ಸಂಗೀತ ಕಲಿಬೇಕು ಅಂತ ಆಸೆ ಇಟ್ಕೊಂಡಿರೋರಿಗೆ ಒಂದು ಕಲಿಕೆ ಕರೆಕ್ಟಾಗಿ ಆಗೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್. ಅದನ್ನು ಮಾಡಿದ್ಮೇಲೆ ಅವರು ಅವರು ಪರ್ಫಾರ್ಮೆನ್ಸ್ ಮಾಡಬೇಕಂದಾಗ again they need a audio label or audio company, entertainment company ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ. ಸೊ ಆ ಒಂದು ಆಸ್ಪೆಕ್ಟಲ್ಲಿ ಒಂದು ಪಿ ಎಮ್ ಆಡಿಯೋಸ್ನ ನಾವು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಆ ಪಿ ಎಮ್ ಆಡಿಯೋಸಲ್ಲಿನೂ ನಾವು ಭಕ್ತಿ ಕನ್ನಡ, ಭಕ್ತಿ ತಮಿಳ್, ಭಕ್ತಿ ಮಲಯಾಳಂ, ಭಕ್ತಿ ಹಿಂದಿ ಅಂತ ಆ, ಸಾಕಷ್ಟು ರೀಜನಲ್ ಥಿಂಗ್ಸ್ನ ನಾವು ಕಂಟೆಂಟ್ನ ನಾವು ಸಾಕಷ್ಟು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ನಾವು ನಮ್ಮ ಈಗ ನಮ್ಮ ಕಂಟೆಂಟ್ಸ್ ಜಾಸ್ತಿ ಇದೆ. ಸೊ ಬೇರೆ ಇನ್ನೂ ಹಲವಾರು ಗಾಯಕರು ಕೂಡ ಈ ಒಂದು ಸಂಸ್ಥೆಗೆ ಹಾಡ್ತಾ ಇದ್ದಾರೆ. And fully equipped film recording studio ನಮ್ಮದು. ಹಳೆ ಒಂದು ಸಂಸ್ಥೆ ಈ ಜಾಗದಲ್ಲೂ ಕೂಡ ಇತ್ತು. ಈಗ ಇನ್ನೂ ಸ್ವಲ್ಪ ಈಗ ಲೇಟೆಸ್ಟ್ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿ ಎಕ್ವಿಪ್ಮೆಂಟ್ಸ್ ಎಲ್ಲ ನಾವು ಹಾಕೊಂಡು ಈಗ ಈ ಸ್ಟುಡಿಯೋದಲ್ಲಿ ಒಂದೇ ಜಾಗದಲ್ಲಿ ಎಲ್ಲ ಕೆಲಸ ಮುಗಿಬೇಕು, ಆ ಥರ ಒಂದು ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ. ಸೊ ಮ್ಯೂಸಿಕ್ ಎಜುಕೇಷನಿಗೆ ಬಂದರೆ ಪಾಪ್ಯುಲರ್ ಮ್ಯೂಸಿಕ್ ಏನು ಹೇಳಿದ್ರು ಪ್ರಿಯದರ್ಶಿನಿ, ಎಲ್ಲರೂ ಅಂದ್ಕೊಳ್ತಾರೆ ಕ್ಲಾಸಿಕಲ್ ಕಲ್ತ್ರೆ ಸಾಕು ನಾವು ಫಿಲಿಮ್ ಹಾಡ್ಬೋದು, ಇಲ್ಲ ಇನ್ನೊಂದು ಭಾವಗೀತೆ ಹಾಡಿದ್ರೆ ಸಾಕು ನಾವು ಫಿಲಿಮ್ ಮಾಡ್ಬೋದು ಅಂತ ಅಂದ್ಕೊಳ್ತಾರೆ. ಬಟ್ ಫಿಲಿಮ್ ಮ್ಯೂಸಿಕ್ಗೂ ಕೂಡ ಒಂದು, ಯಾಕಂದರೆ ಫಿಲಿಮ್ ಹ್ಯಾಸ್ ಗಾಟ್ ಎವ್ರಿಥಿಂಗ್. ಅದರಲ್ಲಿ ಫೋಕ್ ಇದೆ, ಲವ್ ಇದೆ, ಭಕ್ತಿ ಇದೆ, ರೊಮ್ಯಾಂಟಿಕ್ ಬರುತ್ತೆ. ಸೊ ಎಲ್ಲನೂ ಇರೋದ್ರಿಂದ ಒಂದೇ ಥರದ್ದು ಟ್ರೈನಿಂಗ್ ಸಾಕಾಗಲ್ಲ. ಸೊ ಆ ಒಂದು ಇದರಿಂದ ನಾನು ಮತ್ತು ಪ್ರಿಯದರ್ಶಿನಿ ಸೇರಿ ಅದೊಂದು ಪಾಪ್ಯುಲರ್ ಮ್ಯೂಸಿಕ್ ಅಂತ ಒಂದು ಸ್ಟ್ರಕ್ಚರ್ಡ್ ಸಿಲೆಬಸ್ ಮಾಡಿ ಹತ್ತು ವರ್ಷದಿಂದ almost we have taught and hundreds of student they learnt. So ನಮ್ಮ ಹತ್ರ ಮೂರು ವರ್ಷದಿಂದ ಹಿಡಿದು sixty eight years age group ಅವರು ಕೂಡ ಸ್ಟೂಡೆಂಟ್ಸ್ ಇದ್ದಾರೆ. ಹಲವಾರು ಡಾಕ್ಟರ್ಸ್ ಇದ್ದಾರೆ, ಸಾಕಷ್ಟು ಡಾಕ್ಟರ್ಸ್ ನಮ್ಮ ಹತ್ರ ಕಲ್ತಿದ್ದಾರೆ, ವರ್ಕಿಂಗ್ ಪ್ರೊಫೆಷ್ನಲ್ಸ್ ಕಲ್ತಿದ್ದಾರೆ. ಸೊ ಅವ್ರಿಗೆ ಆಗುವಂಥ ಒಂದು ಸ್ಮಾಲ್ ಸಿಲೆಬಸ್ ಥರನೇ ಮಾಡಿ ಅವ್ರಿಗೆ ಟೀಚ್ ಮಾಡೋ ಥರನೂ ಮಾಡಿದ್ದೀವಿ. ಸೊ ಈಗ ಹೊಸ ಬಿಲ್ಡಿಂಗ್ ಬಂದಿದ್ದೀವಿ. So will see, hope best. And ನಮ್ಮ ಕಡೆಯಿಂದ ಏನೇನು ಸಂಗೀತ ಕ್ಷೇತ್ರಕ್ಕೆ ಕೊಡೋಕ್ಕಾಗುತ್ತೆ ಅದನ್ನು ನಾವು ಮಾಡ್ತಾಯಿದ್ದೀವಿ. Thank you so much.
Foundation and uh, uh, Recording Studios, it will grow to greater heights with the support of uh, everybody, including the main um, uh, thing is press. Thank you.